Hi, hello, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾವು ಆರಾಮವಾಗಿದ್ದೀವಿ, ನೀವು ಕೂಡ ಆರಾಮವಾಗಿದ್ದೀರಿ ಅಂತ ನಾವು ತಿಳಿದುಕೊಳ್ತೇವೆ. ಇವತ್ತಿನ ಈ ಒಂದು ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ಟಿಕೆಟ್ ಟು ಫಿನಾಲೆ ಯಾರ ಕೈ ಸೇರುತ್ತೆ? ನಮಗೆ ಫುಲ್ ಕನ್ಫ್ಯೂಷನ್ ಆಗಿದೆ.
ನಮ್
ವಿನಯ್ಗೆ ಸೇರ್ತದ ಅಥವಾ ವರ್ತೂರ್ ಸಂತೋಷಿಗೆ ಸೇರ್ತದ, ಪ್ರತಾಪಿಗೆ ಸೇರ್ತದ, ಕಾರ್ತಿಕಿಗೆ ಸಿಗ್ತದ ಅಥವಾ ಸಂಗೀತಕ್ಕೆ ಸೇರ್ತದ ಅಂತ. ಯಾಕಂದ್ರೆ ಇವರದ್ದು ಸ್ವಲ್ಪ ಒಳ್ಳೆ ಮಾರ್ಕ್ಸ್ ಉಂಟು ಇವರದು.
ಹ್ಮ್.
ನಾವು ಪಾಯಿಂಟ್ಸ್ ನೋಡಿದ್ವಲ್ಲ, ಅದು ಇವರದು ಇಷ್ಟು ಜನರದು ತುಂಬಾನೇ ಒಳ್ಳೆ ಉಂಟು. ತುಕಾಲಿ ಸಂತೋಷಿದ ಅಷ್ಟು ಒಳ್ಳೆ ಇಲ್ಲ, ಇವರದು 5 ಜನರದು ತುಂಬಾನೇ ಒಳ್ಳೇದುಂಟು. ಫುಲ್ ಕನ್ಫ್ಯೂಷನ್ ಅಲ್ಲಿ ಇದ್ದೇವೆ ನಾವು. ಯಾಕಂದ್ರೆ ಪ್ರತಾಪ್ ಕೂಡ ಒಳ್ಳೆ ಆಟ ಆಡ್ತಿದ್ದಾರೆ, ಆದ್ರೆ ಅವ್ರದ್ದು ಒಂದೊಂದು ಸಿಂಗಲ್ ಸಿಂಗಲ್ ಇದ್ರಲ್ಲೇ ಅವ್ರದ್ದು ಔಟ್ ಆಗ್ತಿದೆ. ಅದು ನೋಡಿ ತುಂಬಾನೇ ಬೇಜಾರಾಯ್ತು.
ಅಲ್ಲ, ಅವನಿಗೆ ವೀಕ್ನೆಸ್, ಮೊನ್ನೆ ಆಸ್ಪತ್ರೆಗೆ ಹೋಗಿದ್ದಲ್ಲ.
ಯಾಕಂದ್ರೆ ನಿನ್ನೆದೊಂದು ಎಪಿಸೋಡ್ ಇತ್ತು, ನೋಡಿದ್ರ ನೀವು?
ಹಾ, ಒಳ್ಳೇದು.
ಪೆನ್ಸಿಲ್ ಇದ್ದೊಂದು ಎಪಿಸೋಡ್ ಇತ್ತು.
ಹಾ.
ಅದ್ರಲ್ಲಿ ನಾವೆಂತ ನೆನೆಸಿದ್ವಿ, ಪ್ರತಾಪಿಗೆ ಸಿಗ್ಬೋದು ಅಂತ.
ಹ್ಮ್. ಹಾ.
ಇದ್ರಲ್ಲಿ ಎಂತ ಆಯ್ತಂದ್ರೆ, ಪ್ರತಾಪ್ ಇದು ಕೈ ಕಾಲ್ ಫುಲ್ ಹೀಗೆ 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 ಶೇಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಎಲ್ಲ ಅದು ವೀಕ್ನೆಸ್ ಆಗಿ, ಇಲ್ಲದಿದ್ರೆ ಆಗ್ತಿತ್ತು.
ಅವರೆಂತ ಕೂಡ ತಿನ್ಲಿಲ್ಲ.
ಆದ್ರೆ ಟ್ರೈ ಮಾಡಿದ್ದಾನೆ, ತೊಂದರೆ ಇಲ್ಲ, ಖುಷಿಯಾಗಿದೆ.
ಟ್ರೈ ತುಂಬಾ ಮಾಡಿದ್ದಾರೆ. ಯಾಕಂದ್ರೆ ಮುಂಚೆ ತರ ಇಲ್ಲ, ಮುಂಚೆ ಅಷ್ಟು ಆಟ ಆಡ್ತಾನೆ ಇರ್ಲಿಲ್ಲ ಮುಂಚೆ.
ನಿನ್ನೆದು ಹೀಗೆ ನಿದ್ದೆ. ಮುಂಚೆ ಒಂದು ಈಗ ಒಂದು ಹುಷಾರಿದ್ದಾನೆ.
ಆದ್ರೆ ಈಗ ಒಳ್ಳೆ ಆಟ ಆಡ್ತಿದ್ದಾರೆ. ಆದ್ರೆ ಈಗ ಆಟ ಆಡ್ತಿದ್ದಾರೆ. ಆದ್ರೆ ಹೋದ ವೀಕಲ್ಲಿ ಅವರಿಗೆ ಹುಷಾರಿಲ್ಲದೆ ಆಸ್ಪತ್ರೆಯಲ್ಲಿ ಇದ್ರಲ್ಲ, ಹಾಗೆ ಅವರೊಂದು ಪೆನ್ಸಿಲ್ ಇದೊಂದು ನಿಲ್ಲಿಕ್ಕಿರ್ತದೆ.
ಹ್ಮ್.
ತುಂಬಾ ಒಳ್ಳೆ ಆಟ ಆಡಿದ್ದಾರೆ. ಇಬ್ರು ಔಟ್ ಆಗಿದ್ದಾರೆ. ಆದ್ರೆ 4 ಜನ ಇದ್ರಲ್ಲಿ ಇಬ್ರು ಔಟ್ ಆಗಿದ್ದಾರೆ. ಇವರು ಸೆಕೆಂಡ್ ಬಂದ್ರು. ಹೇಗಂದ್ರೆ ಅವರದ್ದು ಕಾಲ್ ಫುಲ್ ಹೀಗೆ ಶೇಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್. ಹೌದೌದು.
ಅವರ ಕಾಲನ್ನು ಒಂದು ಹೀಗೆ ಮಾಡುವಾಗ ಅದು ಇದು ಕಟ್ಟಾದದ್ದು.
ಹೌದೌದು. ಹೌದೌದು.
ಅವರು ಬಿಟ್ಟು ಕೊಡ್ಲಿಲ್ಲ.
ಅಲ್ಲ, ಅಲ್ಲ, ಅವನು ಟ್ರೈ ಮಾಡಿದ, ಆದ್ರೆ ನಿಲ್ಲಿಕ್ಕೆ ಆಗ್ಲಿಲ್ಲ ಅವನಿಗೆ ಲಾಸ್ಟಿಗೆ.
ಅದು ಇದು ಕೂಡ ಕಟ್ಟಾಯ್ತು.
ಹೌದೌದು.
ಕಟ್ಟಾಗಿ ಅವರು ಬಿದ್ರು.
ಅಂದ್ರೆ ಅದಕ್ಕೇನೆ ಬಲ ಹಾಕಿತ್ತಲ್ಲ.
ಬಲ ಹಾಕೋ ಪೆಟ್ಟಲ್ಲಿ ಅವರು ಬಿದ್ರು.
ಹಾಗೆ. ಹ್ಮ್.
ಹಾಗೆ ತುಕಾಲಿ ಸಂತೋಷ್ ಅವರು ವಿನ್ ಆಗಿದ್ದಾರೆ.
ಹ್ಮ್.
ಇವತ್ತಿನ ಒಂದು ಎಪಿಸೋಡ್ ಹೇಗಿದೆ ಅಂದ್ರೆ, ಕಾರ್ತಿಕ್ ಮತ್ತೆ ಸಂಗೀತ ಅವರಿಗೆ ಕ್ಲಾಶ್ ಆಗ್ತದೆ.
ಹ್ಮ್. ಹ್ಮ್.
ನೀವು ನೋಡ್ಬೋದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾರ್ತಿಕ್ ಸಂಗೀತಕ್ಕೆ ಕ್ಲಾಶ್ ಆಗ್ತದೆ. ಕಾರ್ತಿಕ್ ಅವರು ಸಂಗೀತ ಅವರಿಗೆ ಅಂತ ಹೇಳ್ತಾ, ಕಾರ್ತಿಕ್ ಅವರು ಕೂಡ ಅದೊಂದು ಗೇಮ್ ಅಲ್ಲಿ ಇರ್ತಾರೆ. 4 ಜನ ಇರ್ತಾರೆ, ವಿನಯ್, ಕಾರ್ತಿಕ್ ಮತ್ತೆ ವರ್ತೂರ್ ಸಂತೋಷ್, ಇನ್ನೊಬ್ರು ನಮ್ರತೆ ಇಲ್ಲದ್ರೆ ತನಿಷಾ. ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಇರ್ಬೇಕು. ಇವರಲ್ಲಿ ಚೂಸ್ ಮಾಡಿ ಯಾರನ್ನು ನೀವು ತೆಗಿತೀರಿ ಅಂತ ಹೇಳುವಾಗ ವಿನಯ್ ಅವರು ಮುಂಚೆನೆ ಹೇಳಿರ್ತಾರೆ,
ನಂಗೆ ಗೊತ್ತಿತ್ತು ಸರಿ, ಸಂಗೀತ ನಾನು ತೆಗಿತಾರಂತ.
ಕಾರ್ತಿಕ್ ಅವರನ್ನು ತೆಗಿತಾರೆ ಅಂತ.
ಅಲ್ಲ, ಹೌದೌದು, ಸಂಗೀತ ಕಾರ್ತಿಕನ, ಯಾಕಂದ್ರೆ ಅವರಿಗಿಬ್ಬರಿಗೆ ಜಗಳ ಅಲ್ಲ.
ಹೌದು, ಆದ್ರೂ ಕೂಡ ಯಾವಾಗ್ಲೂ ಕೂಡ ಅವರು ಸಂಗೀತ ಅವರದ್ದು ಕೂಡ ತಪ್ಪುಂಟು, ಕಾರ್ತಿಕ್ ಅವರನ್ನು ತೆಗೆದಿದ್ದು ರಾಂಗ್.
ಅದಿರ್ಲಿ, ಅದು ಇಬ್ಬರದು ಇರ್ತದೆ ಬಿಡು, ಅದು ಚಿಂತೆ ಇಲ್ಲ, ಆಯ್ತಾ?
ಇಬ್ಬರದ್ದು ಇರ್ತದೆ, ಬಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅವರು ಹಾಗೆ ಮಾಡಬಾರ್ದಲ್ಲ.
ನೀನು ಇದು ಇವನಿಗೆ ಓಟು ಹಾಕಿದೆಯಲ್ಲ, ಪ್ರತಾಪಿನ್ಗೆ ಓಟ್ ಹಾಕಿದ್ಯಾ?
ಪ್ರತಾಪಿಗೆ ಓಟ್ ಹಾಕ್ಲಿಕ್ಕೆ ಈ ವೀಕ್ ಇಲ್ಲ, ಇನ್ನು ಪ್ರತಾಪಿಗೆ ಓಟ್ ಹಾಕ್ಲಿಕ್ಕೆ ನೆಕ್ಸ್ಟ್ ವೀಕ್ ಅವರು ಟಿಕೆಟ್ ಫಿನಾಲೆ ಸಿಕ್ಕಿದ್ರೆ ನೋ ಪ್ರಾಬ್ಲಮ್ ನಮ್ಗೆ. ಇನ್ನು ನೆಕ್ಸ್ಟ್ ವೀಕ್ ಫುಲ್ ಎಲ್ಲ ನೆಕ್ಸ್ಟ್ ವೀಕ್ ಓಟ್ ಪಾಡ್ರ ಇಜ್ಜಿ, ಆದ್ರೆ ನೆಕ್ಸ್ಟ್ ವೀಕ್ ಓಟ್ ಹಾಕ್ಲಿಕ್ಕೆ ಉಂಟು.
ಆಗ ಓಟ್ ಹಾಕ್ಲಿಕ್ಕಿಲ್ವಾ?
ಯಾಕಂದ್ರೆ ಅದು ಫಿನಾಲೆಯಲ್ಲಿ ಹೇಗಿರ್ಬೇಕಂದ್ರೆ ಎಲ್ಲರೂ ಅಲರ್ಟ್ ಆಗಿರ್ಬೇಕು. ನಿಮ್ದು ಎಂತ ಕೆಲಸ ಕೂಡ ಇರ್ಲಿ, ನೀವು ಡೈಲಿ ವೋಟ್ ಮಾಡ್ತಾನೆ ಇರಬೇಕು. ಯಾಕಂದ್ರೆ ಇದೊಂದು ಫುಲ್ ಇದಂತ ಹೇಳ್ಬೇಕು ಅಂತ, ಈ ಸರ್ತಿ ನಾವು ಎಂಥ ಕಾರಣ ಕೂಡ ಆಗಲಿ ಪ್ರತಾಪ್ ಅವರನ್ನು ಬಿಟ್ಟು ಕೊಡ್ಲಿಕ್ಕಿಲ್ಲ. ಪ್ರತಾಪ್ ಅವರಿಗೆ ವೋಟ್ ಹಾಕ್ಲೇಬೇಕು. ಯಾಕಂದ್ರೆ ಫುಲ್ ನಿಮ್ಗೆ ಗೊತ್ತಿರ್ಬೋದು ಕಾಂಪಿಟೇಷನ್ ಇದೆ. ಕಾಂಪಿಟೇಷನ್ ಅಲ್ಲಿ ಪ್ರತಾಪ್ ಅವರು ಇದ್ದಾರೆ, ಬಟ್ ನಮ್ಮ ಒಂದು ಟೀಮ್, ನಮ್ಮ ಒಂದು ಫ್ಯಾನ್ಸ್ ಗ್ರೂಪ್ ಏನುಂಟು ಅದನ್ನು ನಾವು ಇನ್ನೂ ಕೂಡ ಇನ್ಕ್ರೀಸ್ ಮಾಡಬೇಕು. ಪ್ರತಾಪ್ ಅವರಿಗೆ ಎಲ್ಲರೂ ವೋಟ್ ಹಾಕ್ಲಿಕ್ಕೆ ಸಹಕರಿಸಬೇಕು. ಮನೆಯಲ್ಲಿ ಆಗಲಿ ಎಲ್ಲಿ ಕೂಡ ಆಗಲಿ, ನೀವು ಆಫೀಸಲ್ಲಿ ಇರ್ತೀರಾ, ಒಂದು 10 ನಿಮಿಷ ಟೈಮ್ ಕೊಟ್ಟು ಪ್ರತಾಪ್ ಅವರಿಗೆ ವೋಟ್ ಹಾಕಿ. ಎಲ್ಲಿದ್ರೂ ಕೂಡ ನೀವು ವೋಟ್ ಹಾಕಿ ಅಂತ ಹೇಳ್ತಾ, ನಿಮಗೆ ಗೊತ್ತಿರ್ಬೋದು ಲಂಚ್ ಬ್ರೇಕಲ್ಲಿ ನೀವು ಊಟ ಮಾಡುವಾಗ ಸಹ ಹಾಗೆ ಮೊಬೈಲ್ ನಿಮ್ಮ ಕೈಯಲ್ಲಿರ್ಬೋದು, ಪ್ರತಾಪ್ ಅವರಿಗೆ ವೋಟ್ ಹಾಕಿ. ಹೊರಗೆ ಹೋದ್ರ ಹೊರಗೆ ಹೋಗುವ ಸಹ ಪ್ರತಾಪ್ ಅವರಿಗೆ ವೋಟ್ ಹಾಕಿ. ಅದನ್ನು ಇದೊಂದು ಕಾಂಪಿಟೇಷನಲ್ಲಿ ಯಾರು ಕೂಡ ಬರ್ಬೋದು. ಅದಕ್ಕೋಸ್ಕರ ನಮ್ಮ ಒಂದು ಫ್ಯಾನ್ಸ್ ಗ್ರೂಪ್, ನಮ್ಮ ಫ್ಯಾನ್ಸ್ ಕ್ಲಬ್ ಏನುಂಟು ಅದನ್ನು ನಾವು ಇನ್ನೂ ಕೂಡ ಇಂಪ್ರೂವ್ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಎಪಿಸೋಡ್ ನೋಡಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಟಿಕೆಟ್ ಟು ಫಿನಾಲೆ ಯಾರ ಕೈ ಸೇರ್ತದೆ ಅಂತ ನನಗೂ ಕೂಡ ಗೊತ್ತಿಲ್ಲ, ಯಾಕಂದರೆ ಫುಲ್ ಕಾಂಪಿಟೇಷನ್ ಇದ್ದ ಕಾರಣ. ನಿನ್ನೆದ್ದು ಎಪಿಸೋಡ್ ಕೂಡ ಒಳ್ಳೆ ಇತ್ತು, ನೀವು ನೋಡಿದ್ರ?
ಭಾಳ ಖುಷಿ ಆಯ್ತು.
ವಿನಯ್ ಮತ್ತೆ ಪ್ರತಾಪ್ ಅವರು ಫುಲ್ ಕಾಮಿಡಿ ಮಾಡಿ ನೆಗಾಡ್ತಾ ಎಲ್ಲಿದ್ರು.
ಯಾಕಂದ್ರೆ ಇಷ್ಟು ಸಮಯ ಬೇಕಿತ್ತು, ಈಗ 3 ತಿಂಗಳಾಗ್ತಾ ಬಂತಲ್ಲ, ಅವರಷ್ಟ ಚೆಂದ ಮಾಡಿ ಮಲಗಿ ನೆಗಡಿ ಭಾಳ ಖುಷಿ ಆಯಿತು ನಿನ್ನೆದು.
ವಿನಯ್ ಮತ್ತೆ ಪ್ರತಾಪ್ ಅವರು ತುಂಬಾನೇ
ಪ್ರತಾಪ್. ಖುಷಿ ಆಯಿತು.
ಕಾಮಿಡಿ ಮಾಡ್ತಿದ್ರು ವಿನಯ್ ಅವರು ಪ್ರತಾಪ್ ಹತ್ರ ಹೇಳಿ ತುಂಬ ಖುಷಿ ಆಯಿತು ನಮಗೆ.
ಖುಷಿ ಆಯಿತು.
ಅದ್ಮೇಲೆ ನಿನ್ನೆ ಸ್ವಲ್ಪ ಪ್ರತಾಪ್ ಇದ್ದು ಇನ್ವಾಲ್ವ್ಮೆಂಟ್ ಕೂಡ ತುಂಬಾನೇ ಒಳ್ಳೆ ಇತ್ತು.
ಹ್ಮ್ ಹ್ಮ್
ಅವರ ನೆಗಡೋದು ನೋಡಿ ನಮಗೆ ಖುಷಿ ಆಯಿತು.
ಹ್ಮ್
ಯಾಕಂದರೆ ಯಾವಾಗ ನೋಡಿದ ಅವರ ಮುಖ ಎಲ್ಲ ತುಂಬಾನೇ ಸ್ಯಾಡ್ನೆಸ್, ಯಾವ ಚಿಕ್ಕ ಇದ್ರ ಥರ ಬೇಜಾರಾಗ್ತಿರುವಾಗ ನಮಗೆ ಸಹ ಬೇಜಾರಾಗ್ತಿತ್ತು.
ಹಾಂ
ಇವತ್ತು ನಿನ್ನೆ ಎಪಿಸೋಡ್ ನೋಡಲಿಕ್ಕೆ ಸಹ ತುಂಬ ಖುಷಿ ಆಯಿತು.
ಹಾಂ.
ಮತ್ತು ಇವತ್ತಿನ ಒಂದು ಎಪಿಸೋಡಲ್ಲಿ ಏನಾಗ್ತದೆ ಅಂತ ಕರೆಕ್ಟ್ ಗೊತ್ತಿಲ್ಲ, ಯಾಕಂದರೆ ಹೇಗೆ ಬೇಕಾದರೂ ತಿರುಗಬಹುದು. ವಿನಯ್ ಅವರಿಗೊಂದು ಅಡ್ವಾಂಟೇಜಸ್ ಕೊಟ್ಟಿದ್ದಾರೆ ಗೈಸ್, ಅದು ಯಾವುದು ಅಡ್ವಾಂಟೇಜಸ್ ಅಲ್ಲಿ ಪ್ರತಾಪ್ ಅವ್ರನ್ನ ಕೂಡ ಅವರು ಆ್ಯಡ್ ಮಾಡ್ತಾರ ಅಂತ ಸಹ ಗೊತ್ತಿಲ್ಲ, ಹೇಳಿಕ್ಕಾಗುದಿಲ್ಲ. ಅವ್ರು ಆ್ಯಡ್ ಮಾಡ್ಲಿಕ್ಕೆ ಇಲ್ಲ ಅಂತ ಆಗ್ತದೆ ನನಗೆ.
ಇಲ್ಲ, ಮಾಡುದಿಲ್ಲ, ನನ್ನ ಲೆಕ್ಕದಲ್ಲಿ ಮಾಡುದಿಲ್ಲ ಅವರು. ಆದರೆ ಇರಲಿ, ಚಿಂತೆ ಇಲ್ಲ.
ಯಾವ ಇರ್ಲಿ ಚಿಂತೆ ಇಲ್ಲ, ಇರ್ಲಿ ಚಿಂತೆ ಇಲ್ಲ ಹೇಳಿ ನೀವು ಹೀಗೆ ಮಾಡ್ತೀರಾ?
ಹಾಂ, ಇಲ್ಲ.
ಹಾಗೆ ನಿಲ್ಲಿಯ, ನಾವು ವಿಡಿಯೋ ಮಾಡ್ತಿದ್ದೇವೆ. ಹಾಗೆ ತುಂಬಾನೇ ಖುಷಿ ಆಗ್ತುಂಟು ಗೈಸ್.
ಅಲ್ಲನ, ಯಾಕಂದರೆ ನಮಗೆ ಗೊತ್ತಾಗ್ತದಲ್ಲ ಪ್ರತಾಪ್ ವಿನ್ ಆಗ್ತಾರೆ ಅಂತ, ಅದಕ್ಕೆ.
ಹೌದು, ಅವರೆಲ್ಲ ಮಾತಾಡ್ತಿದ್ರು ಪ್ರತಾಪ್ ಅವರು ಬರುವ ಚಾನ್ಸಸ್ ಉಂಟು ಅಂತ ಮಾತಾಡ್ತಿದ್ರು.
ಹಾಂ ಹಾಂ ಹಾಂ
ತುಕಾಲಿ ಸಂತೋಷ್ ಅವರು ಕೂಡ ಮಾತಾಡ್ತಿದ್ರು, ನೀವು ನೋಡ್ಬೋದು ವಿಡಿಯೋದಲ್ಲಿ. ನೋಡುವ
ನಮಗೇನ ಅವರೊಂದು ಮನೆಯವರಾಗೆ ಪ್ರತಾಪ್, ನಮಗೆ ಯಾರು ಅಂತ ಗೊತ್ತಿಲ್ಲ ಅವರನ್ನು, ನಾವು ಹೀಗೆ ಟಿವಿಯಲ್ಲಿ ನೋಡಿ ಅಲ್ಲ ನಮಗೆ ಹಾಗೆ. ಆದ್ದರಿಂದ ನಮಗೆ ಪ್ರತಾಪ್ ವಿನ್ ಆಗಬೇಕು ಅಂತ ತುಂಬ ಆಸೆ ಉಂಟು. ನೋಡುವ.
ನೋಡುವ ಎಂತಾಗ್ತದೆ ಅಂತ.
ಹ್ಞೂ.
ಹೋಪ್ಸು ವಿನ್ ಆದ್ರೆ ನಾವು ಒಂದು ಗಮ್ಮತ್ತು ಮಾಡಲೇಬೇಕು, ಡಾನ್ಸ್ ಎಲ್ಲ ನಮ್ದು ಉಂಟು ವಿನ್ ಆದ್ರೆ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ guys. Until take care, subscribe ಮಾಡಲಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Thank you so much, love you all.